ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಖ್ಯಾತ ಅಂಬೇಡ್ಕರ್ ವಾದಿಗಳು ಹಾಗೂ ಹೈಕೋರ್ಟ್ ವಕೀಲರಾದಂತಹ ಉಮಾಶಂಕರ್ ಸಾಹೇಬರು ಮಾತಾಡ್ತಾರೆ.
ರಾಜ್ಯಾಧ್ಯಕ್ಷರ ಶಂಕರ್ ರಾಮಲಿಂಗಯ್ಯ ಇವರ ಅಧ್ಯಕ್ಷತೆಯಲ್ಲಿ ಒಂದು ಸರ್ಕಾರಕ್ಕೆ ಒಂದು ಒತ್ತಾಯನ ಮತ್ತು ರಿಕ್ವೆಸ್ಟನ್ನು ನಾವು ಆ, ಹೇರಿದ್ದೀವಿ, ಕೇಳ್ಕೊಂಡಿದ್ದೀವಿ. ಏನಂತಂದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಭಾರತದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆಯ ಸಂಕೇತ. ಈ ಸಮಾನತೆ ಸಂಕೇತವಾಗಿ ನಾವು ಅವ್ರದ ಒಂದು ಇನ್ನೂರೈವತ್ತು ಅಡಿ ಎತ್ತರದ ಪ್ರತಿಮೆಯನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒತ್ತಡ ಹೇರಿ ರಿಕ್ವೆಸ್ಟ್ ಮಾಡಿ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಕೂಡ ಸಂಪರ್ಕ ಮಾಡಿ ರಿಕ್ವೆಸ್ಟನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಲೇಬೇಕು ಅಂತ ಹೇಳಿ ರಿಕ್ವೆಸ್ಟ್ ಕೇಳ್ತಾ ಇದ್ದೀವಿ. ಅದೇ ರೀತಿ ತಮಗೆಲ್ಲ ಗೊತ್ತಿದ್ದಾಗೆ ಆ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಎತ್ತರದ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂನ ಆಲ್ರೆಡಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ ಇನ್ನೂರಾರು ಅಡಿ ಎತ್ತರದ ಆ, ಭಾರತ ರತ್ನ ಬಾಬಾ ಸಾಹೇಬರು ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಆ, ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಇನ್ನೂರೈವತ್ತು ಅಡಿ ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಲೇಬೇಕು ಅಂತ ನಾವು ನಮ್ಮ ಸಂಘಟನೆಯಿಂದ ನಾವು ರಿಕ್ವೆಸ್ಟನ್ನು ಕೇಳ್ಕೊಂಡಿದ್ದೀವಿ. ತಮ್ಮೊಂದು ಆ, ಒಂದು ಇದಾಗ್ಬೋದು, ಪ್ರಶ್ನೆ ಇದಾಗ್ಬೋದು. ಒಂದೇನು ಅಂತಂದ್ರೆ, ಇನ್ನೂರೈವತ್ತು ಅಡಿ ಬಾಬಾ ಸಾಹೇಬ್ ಪ್ರತಿಮೆ ನಿರ್ಮಾಣ ಮಾಡಲಿಕ್ಕೆ ರಾಜ್ಯದ ಬೊಕ್ಕಸಕ್ಕೆ ಸ್ವಲ್ಪ ಹೊರೆ ಆಗ್ಬೋದು ಅಂತ ಅಂದ್ಬಿಟ್ಟು. ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಕರ್ ನಮ್ಮದೇ ಆದ ಎಸ್ ಸಿ ಎಸ್ ಟಿ ಹಣ ಒಂದಿದೆ, S C P T S P amount, ಅದು ಭಾಳಷ್ಟು ಕೋಟಿಗಳು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಸರ್ಕಾರನೇ. ಆ ಹಣವನ್ನು ಸರಿಯಾದ ರೀತಿಯಲ್ಲಿ ಇದಕ್ಕಾದ್ರೂ ಕೂಡ ಸದುಪಯೋಗ ಆಗಲಿ ಅಂತ ನಾವು ಕೇಳಿಕೊಂಡು ಆ ದುಡ್ಡಲ್ಲಿ ಈ ನಿರ್ಮಾಣ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ವಿ. ಈ ಸ್ಟ್ಯಾಚು ಉದ್ದೇಶ ಏನು ಅಂತಂದ್ರೆ, statue of equality, statue of equality, ಸಮಾನತೆಯ ಸಂಕೇತವಾಗಿ ಬಾಬಾ ಸಾಹೇಬ್ರದ ಇನ್ನೂರೈವತ್ತು ಅಡಿ ಆ, ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಲೇಬೇಕು ಅಂತ ಹೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಮುಖಾಂತರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಸಂಘಟನೆ ವತಿಯಿಂದ ಸುಮಾರು ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕಿಂದ ಸುಮಾರು ಒಂದು ವರ್ಷಗಳಿಂದ ನಿರಂತರವಾಗಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಏಕಕಾಲಕ್ಕೆ ನಾವೀಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಹಾಗೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಾದಂತಹ ನಮ್ಮ ಎಚ್ ಸಿ ಮಹದೇವಪ್ಪರವರಿಗೆ, ಮತ್ತು ಗೃಹ ಮಂತ್ರಿಯವರಿಗೆ, ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಎಲ್ಲರಿಗೂ ಸಹ ನಾವು ಗಮನಕ್ಕೆ ಈಗಾಗಲೇ ನಾವು ತಗೊಂಬಂದಿದ್ದೀವಿ. ಸೊ ಎಲ್ಲರೂ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಮಾಡೋಣ ಈ ಒಂದು ಸ್ಟ್ಯಾಚು ಅಂತಂತ ಸರ್ಕಾರದ ಗಮನಕ್ಕೆ ನಾವು ತರ್ತಾ ಇದ್ದೇವೆ. ಹಾಗೆ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಮೇಡಮ್ನ ಭೇಟಿ ಮಾಡಿದಾಗ ಅವರು ಎಲ್ಲಿ ಮಾಡಬೇಕು ಅಂತಂತ ನಿಮ್ಮ ಒತ್ತಾಯ ಅಂತಂತ ಹೇಳಿದ್ರು. ಆಗ ನಾವು ಹೇಳಿದ್ರಿ, ಇಲ್ಲಿ ನಮ್ಮ ಬೆಂಗಳೂರು ರಾಜಧಾನಿ ಬೆಂಗಳೂರು ಲಾಲ್ಬಾಗಲ್ಲಿ ಬಾಬಾ ಸಾಹೇಬರು ಬಂದು ಹೋಗಿದ್ದಾರೆ, ಅದು ನಿಯರ್ ಬೈ ಅದೇ ಸ್ಥಳದಲ್ಲಿ ನಮ್ಮದು ಲಾಲ್ಬಾಗಲ್ಲಿ ಮಾಡಬೇಕು. ಸುಮಾರು ಒಂದು ಇನ್ನೂರ ಐವತ್ತು ಎಕರೆ ಲಾಲ್ಬಾಗ್ ಜಾಗ ಇದೆ, ಅಲ್ಲೇ ಒಳಗಡೆ ಮಾಡಬೇಕು ಬಾಬಾ ಸಾಹೇಬ್ರದ್ದು ಸ್ಟ್ಯಾಚು ಅಂತ ಹೇಳಿದಾಗ ಖಂಡಿತ ನಾವೆಲ್ಲ ಮಾಡೋಣ ಅಂತಂತ ಸರ್ಕಾರ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮಾಡೋಣ ಅಂತಂತ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡೋಣ ಅಂತ ಹೇಳಿದ್ದಾರೆ. ದಯಮಾಡಿ ನೀವೆಲ್ಲ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಸುದ್ದಿಯನ್ನು ವರದಿ ಮಾಡಿ ಸರ್ಕಾರದ ಗಮನಕ್ಕೆ ತಮ್ಮ ಮೂಲಕ ತಿಳಿಸ್ಬೇಕು ಅಂತ ಇಲ್ಲೆಲ್ಲರೂ ನಾವು ಎಲ್ಲರೂ ಸೇರಿ ನಿಮಗೆ ತಿಳಿಸ್ತಾ ಇದ್ದೀವಿ.
ಇಲ್ಲ.